ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಏನು ಈ ಫ್ರಂಟ್ ಪಾರ್ಟಿಂದು ಇದು ಈ ಥರ ಕಟ್ ಮಾಡೋದನ್ನು ತೋರಿಸಿದ್ದೆ. ಸೇಮ್ ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಏನು ನಾನು ಕಟ್ಟಿಂಗ್ ಮಾಡಿದ್ದೆ ಅದು ಅದೇ ಥರ ನಾನು ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿ. ಕಟ್ಟಿಂಗ್ ಏನು ಮಾಡಿದ್ನೋ ಅದೇ ಥರ ಸ್ಟಿಚಿಂಗ್ ಬಂದಿದೆ. ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಹಿಂಗೆ ಬಂದಿದೆ. ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಹೋಗಿದೆ, ಯಾಕಂದರೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ತೀವಲ್ಲ, ಅದಕ್ಕೆ ಅದಕ್ಕೆ ಅಂತ ಹೋಗಿರುತ್ತೆ ಲೆಫ್ಟ್ ಸೈಡು ಈ ಸೈಡು. ನೋಡಿ ಸೇಮ್ ನಾನು ಏನು ಸೆವೆನ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೆ. ಬ್ಲೌಸ್ ಲೆಂತ್ ಬಂದು ಉದ್ದ ಇರೋದ್ರಿಂದ ಬ್ಲೌಸ್ ಲೆಂತು ಮತ್ತು ಚೆಸ್ಟು ಜಾಸ್ತಿ ಇರೋದ್ರಿಂದ ನಾನು ನೆಕ್ಕನ್ನು ಸೆವೆನ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೆ. ನೋಡ್ತಾ ಇರ್ಬೋದು. ಏನು ಫ್ರಂಟಲ್ಲಿ ನಾನು ಮೂರು ಇಂಚು ಅಥವಾ ಮೂರುವರೆ ಇಂಚನ್ನು ತೆಗೆದುಕೊಂಡಿದ್ದೆ, ಬ್ಯಾಕಲ್ಲಿ ಕಡಿಮೆ ತಗೊಂಡಿದ್ದೆ. ನೋಡಿ ಇಲ್ಲಿ ಕೂಡ ಯಾವುದೇ ಗ್ಯಾಪ್ ಅಂತ ಯಾವುದು ಬಂದಿಲ್ಲ. ನಾನು ಒಂದೆರಡು ರಿಂಗ್ ಮಾಡಿ ಇದು ಮಾಡಿದೆ. ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಅಂತ ಬಂದಿಲ್ಲ. ಮತ್ತು ಫ್ರಂಟಲ್ಲೂ ಅಷ್ಟೇನೆ ಈ ಪಾರ್ಟನ್ನು ಜಾಸ್ತಿ ಇಟ್ಕೊಬೇಡಿ ನೀವು. ಈ ಪಾರ್ಟ್ ಜಾಸ್ತಿ ಆದರೂ ಕೂಡ ಫ್ರಂಟಲ್ಲಿ ಚೆನ್ನಾಗಿ ಬರಲ್ಲ ವೇರ್ ಮಾಡಿದಾಗ. ಇಲ್ಲೂ ಅಷ್ಟೇನೆ ಆರ್ಮೋಲು ಇವ್ರಿಗಿಷ್ಟು ಬೇಕು ಆರ್ಮೋಲು, ಹಂಗಾಗಿ ನಾನು ಸೆವೆನ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಸೆವೆನ್ ಆ್ಯಂಡ್ ಹಾಫ್ ತೆಗೆದುಕೊಂಡು ಮತ್ತು ಕೆಲವರು ನೀವು ವೇರ್ ಮಾಡಿದಾಗ ನೋಡಿರ್ತೀರ, ನಾವು ಇಲ್ಲಿ ಏನಾದರೂ ಕಟ್ ಮಾಡಲಿಲ್ಲ ಅಂದರೆ ಕಾ ಒಂದು ಕಾಲು ಇಂಚಷ್ಟು ಇಲ್ಲಿ ಉಬ್ಗಂಡಂಗೆ ಆಗ್ಬಿಡುತ್ತೆ, ಇಲ್ಲಿ ಉಬ್ಗಂಡಂಗೆ ಆಗ್ಬಿಡುತ್ತೆ. ಹಂಗಾಗಿ ನೀವು ಅಷ್ಟು ತೆಗಿಲೇಬೇಕು. ಅವಾಗ ನೀವು ನೋಡ್ತಾ ಇರ್ಬೋದು, ನಾವೇನು stitching ಹಾಕ್ಕೊಂಡು ಹೋಗಿರ್ತೀವಿ ಅವಾಗ ಆಟೋಮೆಟಿಕಲಿ ಇಲ್ಲಿ ಹೆಚ್ಚಿಗೆ ಎಕ್ಸ್ಟ್ರಾ ಆಗುತ್ತದು. ಇಲ್ಲಿ ಕಟ್ ಮಾಡಿಬಿಟ್ರೆ ಕೆಲವರು ಅಂದ್ಕೊಂಡಿರ್ತಾರೆ ಹಿಂಗೆ ಹಿಂಗೆ ಕಟ್ ಮಾಡಿದ್ರೆ ಇಲ್ಲಿ ಶೋಲ್ಡರ್ ಜಾಸ್ತಿ ಆಗ್ಬಿಟ್ಟು ಡ್ರಾಪ್ ಆಗಿಬಿಡತ್ತೆ ಅಂತ. ಖಂಡಿತ ಏನೂ ಆಗಲ್ಲ, ಡ್ರಾಪ್ ಆ ಥರ ಏನೂ ಆಗಲ್ಲ. ಮತ್ತು ನಾನು ಬ್ಯಾಕಲ್ಲಿ ಕ್ಯಾನ್ವಾಸನ್ನು ಕೊಟ್ಟು ಈ ಥರ ಸ್ಟಿಚ್ಚನ್ನು ಮಾಡಿದ್ದೀನಿ. ಕ್ಯಾನ್ವಾಸ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದರ stitching ಫುಲ್ಲು ಮುಗೀತು ಫ್ರೆಂಡ್ಸ್. ಇದನ್ನು ಆಲ್ರೆಡಿ ನಾನು ಎಮ್ಮಿಂಗ್ ಕೂಡ ಮಾಡಿಬಿಟ್ಟಿದ್ದೀನಿ, ನಾರ್ಮಲ್ಲಾಗಿ ಡೋರಿಗೆ ಕೂಡ ಇಟ್ಟಿದ್ದೀನಿ. ಶೋಲ್ಡರು ತುಂಬ ಜಾಸ್ತಿ ಎಲ್ಲ ಇಟ್ಟಿಲ್ಲ, ಕಡಿಮೆನೇ ಇಟ್ಟಿದ್ದೀನಿ. ಒಂದು ಟು ಎರಡು ಎರಡು ಕಾಲು ಇಂಚ್ ಬರೋ ಥರ ನೋಡ್ಕೊಂಡಿದ್ದೀನಿ. ಇದು ಫುಲ್ಲು ಮುಗೀತು ಈ ಬ್ಲೌಸು. ನಾನು ನೆಕ್ಕನ್ನು ತೋರಿಸಿದ್ದೆ, ನೆಕ್ ಫಿಟ್ ಮಾಡೋದನ್ನು ಮರ್ತುಬಿಟ್ಟೆ ನಾನು, ಇಲ್ಲಾಂದರೆ ತೋರಿಸ್ತಾ ಇದ್ದೆ. ನಾನು ಇದಕ್ಕೆ ಎಮ್ಮಿಂಗ್ ಮಾಡಿದ್ದೀನಿ ನೋಡಿ. ನಾನು ಯಾವುದೇ ಒಂದು ಇದನ್ನು ಮಾಡಿಲ್ಲ. ಈ ಥರ ಬಂದಾಗ ಥ್ರೆಡ್ ಪೈಪಿಂಗ್ ಕೊಡಬೇಕು, ಇಲ್ಲ ಎಮ್ಮಿಂಗ್ ಮಾಡಬೇಕಷ್ಟೇ. ನಾರ್ಮಲ್ ಪೈಪಿಂಗ್ ಕೊಡೋಕ್ಕೋದ್ರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬರಲ್ಲ. ಹಂಗಾಗಿ ಫುಲ್ಲು ಫಿನಿಶಿಂಗ್ ಆಯಿತು ಫ್ರೆಂಡ್ಸ್. ಮತ್ತು ಇನ್ನೊಂದು ನಾನು ತೋರಿಸಿದ್ನಲ್ಲ, ಅದನ್ನು ಸ್ಟಿಚ್ ಮಾಡಬೇಕು ಅಂತ ಅವರು ಓಕೆ, ನನಗೊಂದು ಸ್ವಲ್ಪ ಹುಷಾರಿಲ್ದಂಗಾಯಿತು, ಹಂಗಾಗಿ ನೈಟ್ ನಾನು ಫುಲ್ಲು ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆಗೆ ಮಾಡಿದೆ, ಅವರು ಪರವಾಗಿಲ್ಲ ಬಿಡಿ, ನೀವು ಹುಷಾರಾದ್ಮೇಲೆ ಸ್ಟಿಚ್ ಮಾಡಿದ್ರು ಪರವಾಗಿಲ್ಲ, ನೀನು ಹಿಡ್ದಿದ್ನಲ್ವ ಅಂದ್ಬಿಟ್ಟು. ಇದನ್ನು ಈ ಥರ ಬ್ಲೌಸ್ಗಳು ನಾವೇನಪ್ಪ ಅಂತ ಅಂದರೆ ನೆಕ್ಕು ಫ್ರಂಟಲ್ಲಿ ಬ್ಯಾ ಎಷ್ಟು ಕೊಟ್ಟಿರ್ತಾರೋ ಅಷ್ಟಷ್ಟೇ ಮಾಡೋಕ್ಕಾಗೋದು ಫ್ರೆಂಡ್ಸ್. ನಮ್ದು ಏನು ನೆಕ್ ಕೊಟ್ಟಿರ್ತಾರೋ ಅಷ್ಟೇ ಮಾಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಎಲ್ಲ ನಾವು ಮಾಡೋಕ್ಕಾಗಲ್ಲ. ಅವ್ರು ರೆಡಿ ಆಲ್ರೆಡಿ ಕೊಟ್ಬಿಟ್ಟಿರ್ತಾರಲ್ವ, ಅಳತೆ ಬ್ಲೌಸ್ ಕೊಟ್ಟು ಎಷ್ಟು ಹೇಳಿರ್ತಾರೋ ಅಷ್ಟನ್ನೇ ಮಾಡಬೇಕು. ಇದು ತೋಳು, ತೋಳಲ್ಲೂ ಅಷ್ಟೇನೆ ಈ ಥರ ಬಂದಿತ್ತು. ಹಂಗೆ ನಾವು ಹಿಂಗೆ ಸ್ಟಿಚ್ ಮಾಡೋಕ್ಕೆ ಆಗಲ್ಲ, ಹಂಗಾಗಿ ನಾನು ನಾರ್ಮಲ್ ಇದನ್ನೇ ಹಾಕಿದ್ದೀನಿ. ಬ್ಯಾಕಲ್ಲೂ ಆಗಿರ್ಬೋದು ಈ ಥರ. ಈ ಬ್ಯಾಕಲ್ಲಿ ಏನಿಲ್ಲ, ನಾರ್ಮಲ್ಲಾಗಿ ಎಡ್ಜಿಗೆ ಸ್ಟಿಚ್ಚನ್ನು ಹಾಕಿದ್ದೀವಿ. ಮತ್ತು ಇನ್ನೊಂದು ನಾನು ಹೇಳ್ತೀನಲ್ಲ, ಈ ಥರ ಸ್ಟಿಚ್ ಹಾಕಿ ಅವಾಗೇನಾಗುತ್ತೆ, ನಾವು ವೇರ್ ಮಾಡಿದಾಗ ನೋಡಿ ಈ ಥರ ಬರೋ ಚಾನ್ಸಸ್ ಇರುತ್ತೆ. ಇಲ್ಲೇ ಆಗ್ಬಿಟ್ರೆ ಬಂದು ಈಚೆ ಕಡೆ ವೇರ್ ಮಾಡಿದಾಗ ಕಾಣಿಸ್ತಾ ಇರ್ತದೆ. ನಾವು ಈ ಥರ ಇಲ್ಲಿ ಸ್ಟಿಚ್ ಹಾಕೋದಕ್ಕಾಗಲ್ಲ, ಮಣಿ ಇರುತ್ತಲ್ವ, ಹಂಗಾಗಿ ಕೈಲೇ ಸ್ಟಿಚ್ ಹಾಕ್ಬಿಡ್ತೀನಿ ನಾನು. ಅವಾಗ ಸ್ಟಿಫ್ ಆಗಿ ಕೂರುತ್ತೆ ಅಂತ ಅಷ್ಟೇನೆ. ನಿನ್ನೆ ನಾನು ಇವೆರಡು ಸ್ಟಿಚ್ ಮಾಡೋಕ್ಕಾಯ್ತು. ಈಗ ನಾನು ಅದೇ ಏನು ಇನ್ನೊಂದು ವರ್ಕ್ ಬ್ಲೌಸ್ ಇತ್ತು, ಇದನ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು. ತೋರಿಸ್ತೀನಿ ಫ್ರೆಂಡ್ಸ್, ಇದರ ಕಟಿಂಗ್ ತೋರಿಸಿ ಅಂತ ನೀವೇನಾದರೂ ಕೇಳಿದ್ರೆ ತೋರಿಸ್ತೀನಿ. ತುಂಬಾ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಹೆವಿಯಾಗಿ ವರ್ಕ್ ಮಾಡಿಲ್ಲ. ಪರ್ಲು ಮತ್ತು ಇದು ಸೀರೆ ಬಂದು ಈ ಕಲರ್ ಇರೋದ್ರಿಂದ ಇದನ್ನು ಹೈಲೈಟ್ ಮಾಡಿದ್ದಾರೆ. ತುಂಬ ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ದಾರೆ, ಹೆವಿ ಅನ್ಸಲ್ಲ, ನೋಡೋಕ್ಕೂ ಕೂಡ ಲುಕ್ ಆಗೈತೆ. ಮತ್ತು ನಾನು ಹೇಳ್ತಾ ಇರ್ತೀನಿ, ಇವರು ಇನ್ನೂ ಹೊಸ್ದಾಗಿ ವರ್ಕೆಲ್ಲ ಚೆನ್ನಾಗಿದೆ ಓಕೆ, ಆದರೆ ನೆಕ್ಕನ್ನು ಅವ್ರೇನು ಮಾಡಿದ್ದಾರೆ, ಮೇಲೆ ಎಷ್ಟು ತೆಗ್ದಿದ್ದಾರೆ, ಏನು ಫಾಲ್ಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಕೆಳಗಡೆ ಎಷ್ಟು ನೆಕ್ ಇದೆಯೋ ಸೇಮ್ ನೆಕ್ಕನ್ನು ತೆಗೆದು ಇವ್ರು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಹೇಳ್ಬೇಕು ಅಂದರೆ ನೆಕ್ ಕಡಿಮೆ ತೆಗಿಬೇಕಾಗಿತ್ತು. ಈ ಥರ ಏನಾದರೂ ಬ್ಯಾಕು ಮತ್ತು ಫ್ರಂಟು ಸೇಮ್ ನೆಕ್ ಕೊಟ್ಟಾಗ ನಾವೇನೋ ನಾರ್ಮಲ್ ಸ್ಟಿಚ್ ಮಾ ಅಂದರೆ ನಾರ್ಮಲ್ ಬ್ಲೌಸ್ಗೆ ಇದೇ ಥರ ಇಟ್ಕೊಂಡ್ರೆ ಶೋಲ್ಡರ್ ಖಂಡಿತ ಡ್ರಾಪ್ ಆಗುತ್ತೆ. ನೆಕ್ ಕಡಿಮೆ ತೆಗೆದುಕೊಂಡು ಫ್ರಂಟಲ್ಲಿ ಜಾಸ್ತಿ ತಗೊಂಡಾಗ ಬ್ಯಾಲೆನ್ಸ್ ಆಗುತ್ತೆ ಫ್ರಂಟು ಮತ್ತು ಬ್ಯಾಕು. ಆದರೆ ಇಲ್ಲಿ ಸೇಮ್ ಕೊಟ್ಟಿದ್ದಾರೆ, ಇದಕ್ಕೆ ಡೋರಿ ಇಡ್ತೀವಿ, ಪ್ರಾಬ್ಲಮ್ ಇಲ್ಲ. ಡೋರಿ ಡೋರಿಗೆ ಬಿಲ್ಗೆಲ್ಲ ಕೊಟ್ಟಿದ್ದಾರಲ್ವಾ, ಹಂಗಾಗಿ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಸ್ಟಿಚ್ ಮಾಡಿ ಡೋರಿ ಹಾಕ್ಬಿಡ್ತೀವಿ. ಆದರೆ ನೀವು ಯಾರಾದರೂ ಆರಿ ವರ್ಕ್ ಏನಾದರೂ ಈಗ ಕಲಿತಾ ಇದ್ದರೆ ದಯವಿಟ್ಟು ನೆಕ್ಕನ್ನು ಫ್ರಂಟಲ್ಲಿ ಜಾಸ್ತಿ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳ್ಳಿ, ಇಲ್ಲಿ ಬ್ರಾಡ್ ಮಾಡಿ ಇಲ್ಲಿ ಕಡಿಮೆ ತೆಗೆದುಕೊಳ್ಳಿ. ಅವಾಗ ನಾವು ವೇರ್ ಮಾಡಿದಾಗಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದೇನು ಗೊತ್ತಾ, ನೆಕ್ ಇನ್ನೊಂದು ಸ್ವಲ್ಪ ಅಗಲ ಆಗುತ್ತೆ, ಇದಿಷ್ಟೇ ಇರುತ್ತೆ ಫ್ರೆಂಡ್ಸ್. ವೇರ್ ಮಾಡಿದಾಗಲೂ ಕೂಡ ಇಲ್ಲಿಷ್ಟೇ ಇರುತ್ತೆ. ಅವಾಗೇನಾಗುತ್ತೆ, ಒಂಥರ ಈ ಈ ಥರ ಬರುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ. ಇದು ನಾವು ಇಲ್ಲಿ ಜಾಸ್ತಿ ಮಾಡಿಕೊಂಡು ಇಲ್ಲಿ ಇಲ್ಲಿ ಕಡಿಮೆ ಮಾಡಿಕೊಂಡು ಇಲ್ಲಿ ಬ್ರಾಡ್ ಕೊಟ್ರಾಗ ಇಲ್ಲೂ ಜಾಸ್ತಿ ಆಗುತ್ತೆ. ಅವಾಗ ಇಲ್ಲಿ ಜಾಸ್ತಿ ಇರುತ್ತಲ್ಲ ಆರಾಮಾಗಿ, ಅವಾಗ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಇದು ವೇರ್ ಮಾಡಿದಾಗ ಬೇರೆನೇ ಕಾಣಿಸುತ್ತೆ ಫ್ರೆಂಡ್ಸ್. ಪ ತೊಂದರೆ ಇಲ್ಲ, ಅವ್ರು ಏನು ಮಾಡಿಸ್ಕೊಂಬಂದಿದ್ದಾರೋ ಅದನ್ನು ನಾನು ಸ್ಟಿಚ್ ಮಾಡಬೇಕಲ್ವಾ, ಹಂಗಾಗಿ ಇದನ್ನು ಮಾಡಿಬಿಡ್ತೀನಿ. ಇದು ಇವಾಗ ಮಾಡಿಬಿಟ್ಟು ಫಿನಿಶ್ ಮಾಡಿ ಎತ್ತಿಕ್ತೀನಿ. ನಾಳೆ ಏನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದೊಂದು ಡಿಸೈನ್ ಬ್ಲೌಸು ಮತ್ತು ತರ್ಟಿ ಸಿಕ್ಸ್ಗೆ ಶೋಲ್ಡರ್ ತುಂಬ ಚಿಕ್ಕದಾಗಿ ನಾನು ತೋರಿಸ್ತೀನಿ. ತುಂಬ ಇಷ್ಟೇ ಇಷ್ಟು ಒಂದೂವರೆ ಇಂಚು ಶೋಲ್ಡರ್ ಇಡಬೇಕು. ಆ ಥರ ಇಟ್ಟು ಒಂದು ಇಂಚು ಒಂದು ಇಂಚು ಅಂತ ಹೇಳಿದ್ದಾರೆ ಅವರು. ಓಕೆ, ಒಂದು ಇಂಚ್ಗೆ ಮಾಡೋಣ. ಒಂದು ಇಂಚು ಅಥವಾ ಒಂದು ಕಾಲು ಇಂಚು ಅಷ್ಟರಲ್ಲಿ ಶೋಲ್ಡರ್ ಇಟ್ಬಿಟ್ಟು ನಾನು ಯಾವ ರೀತಿ ಕಟಿಂಗ್ ಮಾಡೋದು, ಕಟಿಂಗ್ ತೋರಿಸ್ಬೇಕು, ಸ್ಟಿಚಿಂಗು ತೋರಿಸ್ಬೇಕು, ಅದನ್ನು ತೋರಿಸ್ತೀನಿ. ಮತ್ತು ಸ್ಲೀವ್ ಲೆಂತ್ ಬಂದು ತುಂಡನೇ ಇರುತ್ತೆ, ಸ್ಲೀವ್ ಲೆಂತ್ ತುಂಡ ಇರುತ್ತೆ, ಅದನ್ನು ತೋರಿಸ್ತೀನಿ. ಮತ್ತು ಬ್ಯಾಕ್ ಸಿಂಪಲ್ ಡಿಸೈನ್ ಇರುತ್ತೆ, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಇದಕ್ಕೆ ನಾನು ಅವ್ರು ಮಾಡಿಟ್ಟೆ. ಇನ್ನೊಂದು ಹನ್ನೊಂದನೇ ತಾರೀಕು ಇನ್ನೊಂದು ಫಂಕ್ಷನ್ ಇದೆ ಅವ್ರ ಮನೇಲೇ, ಅದಕ್ಕೆ ಹಾಕ್ಕೊತೀನಿ ಅಂದರು. ಓಕೆ ಡನ್ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಇವೆಲ್ಲ ಇನ್ನೂ ಎರಡು ರೇಷ್ಮೆ ಸೀರೆದಿದೆ, ಅವನ್ನು ಸಹ ಕೊಡಬೇಕು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಫಿನಿಶಿಂಗ್ ಮಾಡೋದು ನೀಟಾಗಿ ಅಂತ. ನಾರ್ಮಲ್ ಬ್ಲೌಸ್ಗಿಂತ ವರ್ಕ್ ಬ್ಲೌಸ್ಗಳೇ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅವ್ರು ಅಷ್ಟೆಲ್ಲ ದುಡ್ಡು ಕೊಟ್ಟು ವರ್ಕ್ ಮಾಡಿಸಿರ್ತಾರಲ್ವ. ಹಂಗಾಗಿ ನಾಳೆ ಕಟಿಂಗ್ ವಿಡಿಯೋ ಕೇಳಿದ್ರೆ ನೀವು ನಾನೇನು ಕಟಿಂಗ್, ಅದು ಕಟಿಂಗ್ ಅಂದರೆ ನಾನು ತುಂಬ ತೋರಿಸಿದ್ದೀನಿ, ಆರಿ ವರ್ಕ್ ಕಟಿಂಗ್ ಇಲ್ಲ ಅಂತ ಅಲ್ಲ. ಆದರೆ ನಾನು ಯಾವಾಗಲೂ ಕಟಿಂಗ್ ಮಾಡ್ಕೊಳ್ಳೋದು ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊತೀನಿ. ಲೈನಿಂಗ್ ಯಾವುದೇ ಅಂದರೆ ನೀವೇನು ಕಟಿಂಗ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹಂಗೆ ಅಟ್ಯಾಚ್ ಮಾಡ್ಬೋದು. ಆದರೆ ನಾನು ಸ್ವಲ್ಪ ಕಟಿಂಗ್ ಮಾಡ್ಕೊತೀನಿ. ಇಲ್ಲ ಅಂದರೆ ಅಂದರೆ ಇಲ್ಲೆಲ್ಲ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಷ್ಟೇನೆ. ಲೈನಿಂಗ್ ಕಟ್ ಮಾಡಿಕೊಂಡ್ರೆ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು. ಮತ್ತು ಫಾಸ್ಟಾಗಿ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂದರೆ, ಕರೆಕ್ಟಾಗಿ ನೀವು ಏನು ಮಾಡಿ ಅಂದರೆ, ನಾವೇನು ಬ್ಲೌಸ್ ಕಟಿಂಗ್ ಮಾಡ್ಕೊತೀವಿ ಆ ಆ ಪ್ಲಾ ಪಾರ್ಟ್ಸ್ಗಳನ್ನು ನೀವು ನೀಟಾಗಿ ಎತ್ತಿಟ್ಕೊಳ್ಳಿ. ಅಂದರೆ ಬೆಡ್ ಪಟ್ಟಿದಾಗಿರ್ಬೋದು, ಬೆಡ್ ಪಟ್ಟಿದು ಒಂದು ಮೇನ್ ಫ್ಯಾಬ್ರಿಕ್ಕು, ಎರಡು ಲೈನಿಂಗ್, ಅದನ್ನು ಒಂದು ಗುಂಡು ಪಿನ್ ಹಾಕಿ ಎತ್ತಿಟ್ಕೊಳ್ಳಿ. ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎರಡನ್ನೂ ಸೇರಿಸಿ ಒಂದು ಪಿನ್ ಹಾಕ್ಕೊಳ್ಳಿ. ಮತ್ತು ಮೇಯ್ನ್ ಬ್ಯಾಕ್ ಪಾರ್ಟಿಂದು ಲೈನಿಂಗು ಮತ್ತು ಬ್ಯಾಕ್ ಪಾರ್ಟಿನ ಮೇಯ್ನ್ ಬಟ್ಟೆ ಏನಿರುತ್ತೆ ಅದನ್ನು ಕ್ಲೀನಾಗಿ ಒಂದು ಗುಂಡು ಪಿನ್ ಹಾಕಿ, ಮತ್ತು ಫ್ರಂಟು ಸೇಮ್ ಗುಂಡು ಪಿನ್ ಹಾಕಿ. ಅವಾಗೇನಾಗುತ್ತೆ ನಿಮಗೆ ಒಂದು ಎತ್ಕೊಂತಿದ್ದಂಗೆ ಏನಾಗುತ್ತೆ, ಎರಡು ಬಟ್ಟೆಗಳು ಬೇಗ ಸಿಗುತ್ತೆ. ತೋಳ್ದಾಗಿರ್ಬೋದು, ತೋಳಿನ ಬಟ್ಟೆನೂ ಅಷ್ಟೇ ಸೇಮ್ ಮಾಡ್ಕೊಳ್ಳಿ. ನಾವು ಫಾಸ್ಟಾಗಿ ಒಂದಾದ್ಮೇಲೆ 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 ಹೊಲ್ಕೊಂಡ್ರೆ ಮಿನಿಮಮ್ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡ್ಬಿಡ್ಬೋದು, ಡಿಸೈನ್ ಇಲ್ಲ ಅಂದರೆ. ಆಮೇಲೆ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನಲ್ಲಿ ಆರಾಮಾಗಿ ಅರ್ಧ ಗಂಟೆನಲ್ಲೇ ಸ್ಟಿಚ್ ಮಾಡ್ಬೋದು. ನಾವು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡು ಅಂದರೆ ಒಂದು ಅರ್ಧ ಮುಕ್ಕಾಲು ಅವರಲ್ಲಿ ಸ್ಟಿಚ್ ಮಾಡ್ಕೊಬೋದು. ಈ ರ ಈ ರೀತಿ ಪ್ಲಾನ್ ಮಾಡ್ಕೊಳ್ಳಿ. ನೀವು ಏನಾದರೂ ಒಂದು ಕಟ್ ಮಾಡ್ಕೊಂಡು ಆ ಕಡೆ ಈ ಕಡೆ ಹಾಕೊಂಬಿಟ್ಟು ಮತ್ತೆ ಹುಡುಕಿ ಪ್ರತಿಯೊಂದು ಹುಡುಕಿ ಹುಡುಕಿ ತೆಗಿಬೇಕು ಅಂದಾಗ ನಮ್ಗೇನಾಗುತ್ತೆ, ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಪ್ರತಿಯೊಂದಕ್ಕೂ ಐದೈದು ನಿಮಿಷ ಆಗಿರ್ಬೋದು, ಎರಡೆರಡು ನಿಮಿಷನೇ ಆಗಿರ್ಬೋದು. ಒಂದೊಂದು ಹುಡುಕಿ ಇದೆಲ್ಲೈತೆ ಇದೆಲ್ಲೈತೆ ಆ ಥರ ಎಲ್ಲ ಬೇಡ. ಕಟಿಂಗ್ ಮಾಡಬೇಕಾದ್ರೆ ನಾನು ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಕಟಿಂಗ್ ಮಾಡಬೇಕಾದ್ರೆ ಬೆಲ್ಟ್ ಪಟ್ಟಿ ಬಂದಾಗ ಆ ಮೂರು ಬೆಲ್ಟ್ ಪಟ್ಟಿ ಸೇರಿಸಿ ಒಂದು ಗುಂಡ್ಪಿನ್ ಹಾಕೊಂಡ್ಬಿಡ್ತೀನಿ. ಮೇಯ್ನ್ ಬ್ಯಾಕ್ ಪಾರ್ಟ್ ಆಗಿರ್ಬೋದು, ಒಂದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕಿಗೆ ಹಾಕೊತೀನಿ ಆ ಥರ.
ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನೂ ಅಷ್ಟೇ, ಎರಡು ಒಂದೇ ಸಲ ಹಾಕೊಂಡಾಗ ನೀವು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನು ಡಬಲ್ ಪಟ್ಟಿಗೆ ಒಳಗಡೆ ಒಂದು ಮಧ್ಯ ಮಧ್ಯ ಒಂದು ಸ್ವಲ್ಪ ಥಿಕ್ನೆಸ್ ಬರಲಿ ಅನ್ನೋ ಕಾರಣಕ್ಕೆ ದಪ್ಪಾಗಿರೋ ಕಾಟನ್ ಬಟ್ಟೆ ಅಂತ ಕೊಡಲ್ಲ. ಈ ಸುಮ್ಮನೆ ಒಂದು ಸ್ವಲ್ಪ ಸಿಂಪಲ್ ಆಗಿರೋದು ಈಗ ತೋರಿಸ್ತೀನಿ. ಈ ಬಟ್ಟೆಗೆ ನಾನು ಒಳಗಡೆ ಇದನ್ನು ಕೊಟ್ಟಿದ್ದೀನಿ. ಏನನ್ನ ಇದು ತುಂಬ ಸ್ಮೂತ್ ಇರೋದ್ರಿಂದ ನೋಡಿ ಇಲ್ಲಿ ಥಿಕ್ನೆಸ್ ಬರಲಿ ಅನ್ನೋ ಕಾರಣಕ್ಕೆ ಇಲ್ಲಿಂದ ಇಷ್ಟಕ್ಕೆ ನೋಡಿ, ಇಷ್ಟಿಂದ ಇಷ್ಟಕ್ಕೆ ಒಳಗಡೆ ನಾನು ಇದನ್ನು ಕೊಟ್ಟಿದ್ದೀನಿ. ಎಮ್ಮಿಂಗ್ ಮಾಡೋಕ್ಕಾಗಿರ್ಬೋದು ಅಥವಾ ರಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸ್ಟಿಫ್ನೆಸ್ ಬೇಕು ಅನ್ನೋ ಕಾರಣಕ್ಕೆ ಅಷ್ಟನ್ನು ಅಟ್ಯಾಚ್ ಮಾಡ್ಕೊಳಕ್ಕಾಗಿರ್ಬೋದು. ಮತ್ತು ಲೈನಿಂಗ್ ಇದು ಇದೇನಿರುತ್ತೆ ಇದನ್ನು ಕೂಡ ನಾನು ಮಧ್ಯಕ್ಕೆ ಸ್ಟಿಚ್ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಒಂದಾದ್ಮೇಲೆ ಒಂದಾದ್ಮೇಲೆ ಮಾಡ್ತಾ ಹೋದಾಗ ನಿಮಗೆ ಯಾವ್ದನ್ನ ಒಂದ್ಸಲ ಗೊತ್ತಾಗ್ಬಿಟ್ರೆ ನೀವು ಯಾವ ಪಾರ್ಟ್ ಆದ್ಮೇಲೆ ಯಾವ ಪಾರ್ಟ್ ಮಾಡ್ತಾ ಹೋಗ್ಬೇಕು ಅಂತ ಅಂದಾಗ ಬೇಗ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ನಾನು ಅಂದರೆ ನೀವು ಎಷ್ಟು ಸ್ಟಿಚ್ ಮಾಡ್ತೀರಾ ಅಂತ ಕೇಳ್ಬೋದು. ನಾನು ಎಷ್ಟು ಅಂದರೆ ಬೇಗ ಹೊಲಿಬೇಕು, ಹೊಲ್ದ್ಬಿಟ್ಟು ಅಷ್ಟಾದಮೇಲೆ ಸುಮ್ಮನೆ ಆಗೋದು, ಆ ಥರ ನನ್ನ ಕ್ಯಾರೆಕ್ಟ್ರು. ನನ್ನ ಫಾಲ್ ಮಾತ್ರ ಒಂದು ದಿವಸಕ್ಕೆ ಕೂತ್ಕೊಂಡ್ರೆ ಕ್ಲೀನಾಗಿ ಕೂತ್ಕೊಂಡ್ರೆ ಒಂದು ಇಪ್ಪತ್ತು ಸೀರೆಗೆ ಫಾಲ್ ಹಾಕ್ತೀನಿ. ಅಂದರೆ ನಾನು ಮಾಡೋದೇ ಹಂಗೆ, ಒಂದು ಇಪ್ಪತ್ತು ಸೀರೆ ಆದಮೇಲೆ ಜಿಗ್ಜಾಗ್ ಫಾಲು ಒಂದು ದಿವಸ ಇಟ್ಕೊತೀನಿ ಫ್ರೆಂಡ್ಸ್. ಈಗೇನು ಕೊಡಬೇಕು ಎಮರ್ಜೆನ್ಸಿ ಇಂದಾಗ ಮಾತ್ರನೇ ಅದು ಜಿಗ್ಜಾಗ್ ಮಾಡ್ಕೊಂಡು ಫಾಲ್ ಮಾಡ್ಕೊಂಡು ಕೊಡ್ತೀನಿ. ಒಬ್ಬೊಬ್ಬರು ಒಂದೊಂದು ಐದು ಸೀರೆ ಆರು ಸೀರೆ ಆ ಥರ ಇಬ್ಬರು ಮೂವರು ಫ್ರೆಂಡ್ಸ್ಗಳೆಲ್ಲ ಜೊತೆಗೆ ಬಂದು ಕೊಟ್ಟಿರ್ತಾರೆ, ಅವರು ಎಲ್ಲ ಒಂದು ಹದಿನೈದು ಇಪ್ಪತ್ತಾಗಿರುತ್ತೆ ಅಂದಾಗ ಅವ್ರದ್ದೆಲ್ಲ ನಾನು ಒಂದು ದಿವಸ ಕೂತ್ಕೊಂಡು ಜಿಗ್ಜಾಗ್ ಮಾಡಿಬಿಟ್ಟು ನೀಟಾಗಿ ಜಿಗ್ಜಾಗ್ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಟು ಅದೆಲ್ಲ ಏನು ಮಾಡೋಕ್ಕೋಗಲ್ಲ. ಜಿಗ್ಜಾಗ್ ಮಾಡಿ ಒಂದು ಕಡೆ ಸೈಡಲ್ಲಿ ನೋಡಿ ಈ ಪ್ಲೇಸಲ್ಲೇ ನಾನು ಹಾಕ್ಕೊಳ್ಳೋದು. ಈ ಮಿಷಿನ್ ಕೆಳಗಡೆ ಇಲ್ಲಿ ಹಾಕ್ಕೊಂಡ್ಬಿಡ್ತೀನಿ ನಾನು ಜಿಗ್ಜಾಗ್ ಮಾಡ್ಕೊಂಡು ಜಿಗ್ಜಾಗ್ ಮಾಡ್ಕೊಂಡು ಈ ಇಲ್ಲಿ ನಾನು ಇಲ್ಲಿ ಹಾಕ್ಕೊಂಡಿರ್ತೀನಿ ನೋಡಿ, ಈ ಪ್ಲೇಸ್ನಲ್ಲಿ ಹಾಕ್ಕೊಂಡಿರ್ತೀನಿ ಕ್ಲೀನ್ ಮಾಡಿಬಿಟ್ಟು. ಆಮೇಲೆ ಏನು ಮಾಡ್ತೀನಿ, ಫಾಲ್ಗಳನ್ನೆಲ್ಲ ನೀಟಾಗಿ ಎತ್ತಿಟ್ಕೊತೀನಿ, ಐರನ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡಿರ್ತೀನಿ ಒಂದೊಂದೇ ಒಂದೊಂದೇ. ಮತ್ತು ನೀಟಾಗಿ ಫಾಸ್ಟಾಗಿ ನಾನು ಒಂದು ಹತ್ತು ನಿಮಿಷದಲ್ಲಿ ಒಂದು ಸೀರೆಗೆ ಫಾಲ್ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಜಿಗ್ಜಾಗ್ ಮಾಡ್ಕೊಂಡ್ವಿ ಅಂದರೆ ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ಸಾಕು ಜಿಗ್ಜಾಗ್ ಎರಡು ಸೈಡು ಮಾಡೋದಕ್ಕೆ. ಒಂದು ಮಧ್ಯಾಹ್ನ ಅಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನದಷ್ಟರಲ್ಲಿ ನಾನು ಫುಲ್ಲು ಜಿಗ್ಜಾಗ್ ಮಾಡಿಕೊಂಡು, ಅಂದರೆ ನಾನು ಏನಾದರೂ ಬ ಯಾರಾದರೂ ಬಂದರೆ ಮಾತಾಡ್ಕೊಂಡಾಗಿರ್ಬೋದು, ಅಥವಾ ಇದು ಮೇಲ್ಕ್ ಹೋಗೋದು ಅಂದರೆ ಏನಾದರೂ ನೀರು ಕುಡಿಯೋದಕ್ಕೆ ಆ ಥರ ಎಲ್ಲ ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಅದೆಲ್ಲ ಮೇಲೆ ಹೋಗಿ ಬಂದು ಅದೆಲ್ಲ ಮಾಡಿಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಗಂಟೆ ಒಂದೂವರೆ ಎರಡು ಗಂಟೆನಲ್ಲಿ ನಾನು ಫುಲ್ಲು ಜಿಗ್ಜಾಗ್ ಮುಗಿಸಿ ಹೋಗ್ಬಿಡ್ತೀನಿ. ಅಕಸ್ ಆಮೇಲೆ ಏನೋ ಒಂದು ಸ್ವಲ್ಪ ರೆಸ್ಟ್ ಮಾಡೋದಾಗಿರ್ಬೋದು, ಮಾಡಿಬಿಟ್ಟು ಬಂದು ಮತ್ತೆ ನಾಲ್ಕು ಗಂಟೆಗೆ ಆ ಥರ ಸ್ಟಾರ್ಟ್ ಮಾಡಿದ್ರೆ ನಾನು ಒಂದು ಐದರಿಂದ ಆರು ಗಂಟೆ ಅಷ್ಟು ರೇಂಜಲ್ಲಿ ಅಷ್ಟು ಸೀರೆಗಳಿಗೂ ಫಾಲ್ ಹಾಕ್ಬಿಟ್ಟು ನೀಟಾಗಿ ಎತ್ ಬ್ಯಾಗಿಗೆ ಎತ್ತಿಟ್ಬಿಡ್ತೀನಿ. ಕ್ಲೀನಾಗಿ ಎತ್ತಿಟ್ಬಿಟ್ರೆ ಬ್ಯಾಗಿಗೆ ಫುಲ್ಲು ಸೀರೆಗಳನ್ನ ಎತ್ತಿಟ್ಬಿಟ್ರೆ ಇನ್ನು ಬ್ಲೌಸ್ಗಳು ಮಾತ್ರ ಇರುತ್ತೆ. ಬ್ಲೌಸ್ಗಳ್ನು ಅಷ್ಟೇನೆ ನಾನು ಪ್ರತಿಯೊಬ್ಬರದ್ದು ನಾನು ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಹಾಕಿ ಇಟ್ಕೊತೀನಿ ಅಂತ ಅಂದರೆ.
ಬೇರೆ ಬೇರೆ ಬ್ಲೌಸ್ಗಳೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದು ಫುಲ್ಲು ಒಬ್ರದೇನೆ, ನಾನು ಇನ್ನೂ ಸ್ಟಿಚ್ ಮಾಡಿಲ್ಲ. ಅವಾಗೇನು ಮಾಡ್ತೀನಿ ನೋಡಿ, ಈ ಥರ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಲೈನಿಂಗು ಕೂಡ ತರಿಸ್ಬಿಡ್ತೀನಿ ನಾನು. ನೋಡಿ, ಇವನ್ನೆಲ್ಲ ಸ್ಟಿಚ್ ಮಾಡಬೇಕು ನಾನು. ಈ ಥರ ಒಬ್ರದ್ದು ಫುಲ್ಲು ನೋಡಿ ಹಿಂಗೆ ಎತ್ತಿಟ್ಬಿಡ್ತೀನಿ, ಇದ್ರೊಳಗಿದೆ. ನಾನು ಈ ಥರ ಇಟ್ಟಿರ್ತೀನಿ ಅನ್ನೋ ಕಾರಣಕ್ಕೆ ನಾನು ಐರನ್ ಮಾಡಿಬಿಡ್ತೀನಿ. ಎಲ್ಲ ಸುಕ್ಲು ಸುಕ್ಲಾಗಿದೆ ನೋಡಿ, ಎಲ್ಲಕ್ಕೂ ಲೈನಿಂಗ್ ಆಲ್ಮೋಸ್ಟ್ ತರಿಸಿದ್ದೀನಿ. ಈ ಥರ ಇವೆಲ್ಲ ಸೀರೆಗಳೆಲ್ಲ ಫಾಲ್ ಆಯಿತು ಫ್ರೆಂಡ್ಸ್. ನೋಡಿ, ಇದಕ್ಕೆ ಲೈನಿಂಗ್ ತರಿಸಿದ್ದೀನಿ, ಎಲ್ಲಕ್ಕೂ ತರಿಸ್ಬಿಟ್ಟಿರ್ತೀನಿ ನಾನು, ಮುಂಚೆನೆ ಲೈನಿಂಗ್ ತರಿಸಿರ್ತೀನಿ. ನೋಡಿ, ಈ ಥರ ಏನು ಮಾಡಬೇಕು, ನೀವೆಲ್ಲ ಒಂದಕ್ಕೆ ಎತ್ತಿಟ್ಕೊಂಬಿಡಿ ನೀಟಾಗಿ. ನೋಡಿ, ಯಾವ್ಯಾವ್ದಕ್ಕೆ ಲೈನಿಂಗು ಯಾವ್ಯಾವ್ದಕ್ಕೆ ಅಂತ ಕ್ಲೀನಾಗಿ ನಾನು ತರಿಸಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಇವಕ್ಕೆಲ್ಲ ಲೈನಿಂಗು ಮತ್ತು ಅಳತೆ ಬ್ಲೌಸು ಕೂಡ ಅದರೊಳಗೆ ಹಾಕಿಟ್ಬಿಡ್ಬೇಕು. ನೋಡಿ, ಇಷ್ಟಕ್ಕೂ ಕ್ಲೀನಾಗಿ ಲೈನಿಂಗು ಮತ್ತು ಇದರೊಳಗೆ ಇದೆ ನೋಡ್ತಾ ಇರ್ಬೋದು. ಲೈನಿಂಗು ತರಿಸ್ಬಿಟ್ಟಿದ್ದೀನಿ. ಈ ಥರ ನಾನು ಇದನ್ನೆಟ್ಟು ನಿಧಾನಕ್ಕೆ ಸ್ಟಿಚ್ ಮಾಡಬೇಕು. ಇದು ಬೋಟ್ ನೆಕ್ ಥರ ಇದೆ ಇದು ಬ್ಲೌಸು. ಐರನ್ ಮಾಡ್ತೀನಲ್ವಾ, ನೀಟಾಗುತ್ತೆ ಫ್ರೆಂಡ್ಸ್. ಈ ಥರ ನಾನು ಒಬ್ಬೊಬ್ರದ್ದು ಸೀರೆ ಫುಲ್ ಎಲ್ಲ ಒಂದೇ ಸಲ ಮಾಡಿ ಮಾಡಿ ಎತ್ತಿಟ್ಬಿಡ್ತೀನಿ. ಬ್ಲೌಸ್ ಎಲ್ಲ ಒಂದು ಕಡೆ ಇಟ್ಟಿರ್ತೀನಿ, ಇದಾಗಬಾರ್ದು ಅನ್ನೋ ಕಾರಣಕ್ಕೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಾಳೆಯಿಂದ ತೋರಿಸ್ತೀನಿ ಶೋಲ್ಡರ್ ತುಂಬ ಚಿಕ್ಕದಾಗಿರೋದು ಅಂತ. ಇಷ್ಟೇ ಇಡ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ಇಂಚು ಒಂದು ಕಾಲು ಇಂಚು ನೋಡಿ ಇಷ್ಟು ಇಡ್ತೀನಿ ಶೋಲ್ಡರ್. ನೋಡಿ, ಇಷ್ಟಿಟ್ಟು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಇದು ಉದ್ದ ತೋಳು ಇಟ್ಟಿದ್ದೆ, ಇದು ಬಂದು ಒಂದೂವರೆ ಅಥವಾ ಒಂದು, ಇದು ಎಷ್ಟಿದೆ ತೋರಿಸ್ತೀನಿ ಶೋಲ್ಡರ್. ಇದು ತುಂಬ ಚೆನ್ನಾಗಾಗುತ್ತೆ, ತುಂಬ ಜನ ಇಷ್ಟಪಟ್ರಂತೆ ಈ ಬ್ಲೌಸ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ. ಇದು ಟೂ ಇಂಚಸ್ ಐತೆ. ನಾನು ಹೇಳಿದ್ದೆ ಫಸ್ಟು ಅವಳದೆಲ್ಲ ಮೂರು ಇಂಚಿತ್ತು, ಎರಡೂವರೆ ಮೂರಿತ್ತು, ಅದನ್ನು ಎರಡಕ್ಕೆ ತಂದಿದ್ದೆ. ಈಗ ನಾನು ಮಿನಿಮಮ್ ಒಂದು ಕಾಲು ಒಂದು ಕಾಲು ಬರೋ ಥರ ನೋಡ್ಕೊತೀನಿ. ಇಷ್ಟು ಇಷ್ಟು ಇಷ್ಟಕ್ಕೆ ಇಡ್ತೀನಿ ಫ್ರೆಂಡ್ಸ್, ಒಂದು ಕಾಲು ಇಂಚ್ ಬರೋ ಥರ ಇಡ್ತೀನಿ. ಇಷ್ಟನ್ನ ಇಡ್ತೀನಿ, ಇಷ್ಟನ್ನ ಕಡಿಮೆ ಮಾಡ್ತೀನಿ. ಅದು ಯಾವ ರೀತಿ ಎಲ್ಲ ಬ್ಲೌಸ್ಗಳಿಗೂ ಆಗಿರ್ಬೋದು, ಬೇರೆ ಬೇರೆ ಡಿಸೈನ್ಸ್ಗಳು ಇವಕ್ಕೆ ಮಾತ್ರ ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ. ಶೋಲ್ಡರ್ ಮಾತ್ರ ಚಿಕ್ಕದಾಗಿರುತ್ತೆ. ಬೇರೆ ಅಂದ್ಕೊಂಡಿದ್ದೀನಿ ಎಲ್ಲ ಡಿಸೈನ್ಗಳು ಇದೇ ಥರ ಸೇಮ್. ನನಗೆ ಎಲ್ಲವನ್ನೂ ಬಿಚ್ಚಕ್ಕಾಗಲ್ಲ, ಎಲ್ಲ ತೋರಿಸ್ತೀನಿ ನೋಡಿ. ಇವು ಇವು ಬೇರೆ ಇದ್ದಾವೆ, ಇದರಲ್ಲಿ ಬೇರೆ ಬ್ಲೌಸ್ಗಳು ಇದ್ದಾವೆ ನೋಡ್ತಾ ಇರ್ಬೋದು. ಇದರೊಳಗೂ ಒಂದಷ್ಟು ಬ್ಲೌಸ್ಗಳಿದ್ದಾವೆ. ಎಲ್ಲ ಹಿಂಗೆ ನಾವು ಏನು ಮಾಡಿರ್ತೀನಿ, ಒಂದೊಂದೇ ಕವರ್ಗಳನ್ನ ತುಂಬಿ ತುಂಬಿ ಇಟ್ಬಿಟ್ಟಿರ್ತೀನಿ ಫ್ರೆಂಡ್ಸ್, ಬರೀ ಬ್ಲೌಸ್ಗಳು. ಆ ಥರ ನೀವು ಇಟ್ಕೊಂಡ್ರೆ ನೋಡಿ, ಇಲ್ಲೂ ಅಷ್ಟೇನೆ ಸೀರೆಗಳೆಲ್ಲ ಆಗ್ಬಿಟ್ಟಿದ್ದೆ ನಾನು. ಬ್ಲೌಸ್ಗಳು ಮಾತ್ರನೇ ನಾನು ಏನು ಮಾಡ್ತೀನಿ, ಎಲ್ಲನೂ ತುಂಬಿ ತುಂಬಿ ಇಟ್ಬಿಡ್ತೀನಿ. ಇಷ್ಟು ಬ್ಲೌಸ್ಗಳಿದೆ ಆ ಥರ. ನೀವು ಹಂಗೆ ಮಾಡ್ಕೊಂಡ್ರೆ ನಮ್ಗೇನಾಗುತ್ತೆ, ಟೈಮ್ ಟೈಮ್ ಸೇವ್ ಆಗುತ್ತೆ. ಒಂದು ಸ್ಟಿಚ್ ಮಾಡೋದಕ್ಕೆ ಪ್ರತಿಯೊಂದು ಅಷ್ಟೇ ಫ್ರೆಂಡ್ಸ್, ನಾನು ಮಾಡಿರೋದು ಎಲ್ಲವನ್ನೂ ಕೂಡ ನಿಮ್ಗೆ ತೋರಿಸ್ಬೋದು. ಅಂದರೆ ಅವ್ರದ್ದು ಇವ್ರದ್ದು ಮಿಕ್ಸ್ ಆಗಿಬಿಡುತ್ತೆ ನೋಡಿ. ಇವೆಲ್ಲ ಬ್ಲೌಸ್ಗಳ್ನು ಅಷ್ಟೇನೆ. ನೀವು ಅನ್ಕೊಬೋದನೋ ಬ್ಲೌಸ್ಗಳು ಇವ್ರಿಗೆ ಬರಲ್ವೇನೋ ಆ ಥರ ಅಂತ ನೋಡ್ತಾ ಇರ್ಬೋದು.
ನೋಡಿ, ಇಷ್ಟು ಬ್ಲೌಸ್ಗಳು ಇವಿಷ್ಟು ಒಬ್ರದ್ದು ಫ್ರೆಂಡ್ಸ್. ನೋಡಿ, ಇದ್ರೊಳಗೆ ಒಂದಷ್ಟು ಇದೆ. ಇಂಥದ ಕವರ್ಗಳು ನನ್ನ ಹತ್ರ ಇನ್ನೂ ಒಂದು ಹತ್ತು ಹದಿನೈದು ಐತೆ ಫ್ರೆಂಡ್ಸ್. ಎಲ್ಲನೂ ಸ್ಟಿಚ್ ಮಾಡಬೇಕು, ನಿಧಾನಕ್ಕೆ ಮಾಡ್ತೀನಿ. ನೋಡಿ, ಇವಕ್ಕೂ ಕೂಡ ನಾನು ಲೈನಿಂಗ್ ತರಿಸಿದ್ದೀನ ಇಲ್ಲ, ಇವಕ್ಕಿನ್ನ ತರಿಸಿಲ್ಲ ಫ್ರೆಂಡ್ಸ್. ನೋಡಿ, ಒಬ್ಬೊಬ್ರದ್ದು ಒಂದೇ ಅಳತೆದು ಇಷ್ಟಿಷ್ಟು ಬ್ಲೌಸ್ಗಳನ್ನ ಕೊಟ್ಬಿಡ್ತಾರೆ ನಂಗೆ ಒಂದು ಸಲ ತಂದು. ನೋಡಿ, ಇಷ್ಟು ಬ್ಲೌಸ್ಗಳು ಒಬ್ರದೇ ಒಂದೇ ಅಳತೆಗೆ ಸ್ಟಿಚ್ ಮಾಡಬೇಕು ನಾನು. ಇದರಲ್ಲಿ ಒಂದು ನಾನು ಹೊಲಿಯಲ್ಲ ಅಂದೆ, ಹಂಗೂ ಕೊಟ್ಟೋದ್ರು. ಇದು ಯಾವುದಕ್ಕ ನಾನು ಲೈನಿಂಗ್ ಹಾಕ್ಬೇಕಂತೆ. ಈ ಇದಕ್ಕೂ ಕೂಡ ನಾನು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತೀನಿ. ಇವೆರಡು ಪ್ಲೈನ್ ಬ್ಲೌಸ್, ಇವೆರಡು ಪ್ಲೈನ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಕೊಟ್ಟಿದ್ದಾರೆ. ಈಗ ಇವನ್ನೆಲ್ಲ ಅಂದರೆ ಸೇಮ್ ಇದೇ ಥರ ಒಂದು ಒಂದಷ್ಟು ಬ್ಲೌಸ್ಗಳೈತೆ, ಸ್ಟಿಚ್ ಮಾಡಬೇಕು, ಮಾಡ್ತೀನಿ. ಮತ್ತೆ ತಂದು ಕೊಡ್ತಾ ಇರ್ತಾರೆ. ನಾನು ಇಷ್ಟನ್ನು ಕೂಡ ಇದರೊಳಗೆ ಏನು ಮಾಡ್ತೀನಿ ಅಂದರೆ, ಮತ್ತೆ ಯಾವ ರೀತಿ ಫಾಸ್ಟಾಗಿ ಸ್ಟಿಚ್ ಮಾಡಿ, ದಿನಕ್ಕೆ ನಾನು ಎರಡೇ ಬ್ಲೌಸು ಸ್ಟಿಚ್ ಮಾಡೋದು ಫ್ರೆಂಡ್ಸ್. ನೀವೇನು ಅನ್ಕೊಂತೀರಾ ಜಾಸ್ತಿ ಮಾಡ್ತಾರೋ ಅಂತ, ನಾನು ಅಷ್ಟೇ ಮಾಡೋದು ಕೂಡ. ನೋಡಿ, ಇವೆಲ್ಲ ಫಾಲ್ ಆಯಿತು, ಇವು ಫಾಲ್ ಆಯಿತು, ಎಲ್ಲ ನಾನು ಫಾಲ್ ಮಾಡಿ ಇಟ್ಬಿಟ್ಟೆ. ಫಾಲ್ ಮಾಡೋವಿನ್ಯಾವೂ ಇಲ್ಲ, ಜಿಗ್ಜಾಗು ಫಾಲು ಮಾಡಾಯಿತು. ಇನ್ನೇನಿದ್ರು ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು. ಆ ಥರ ಮಾಡ್ಕೊಳ್ಳಿ ನೀವು, ಅವಾಗೇನಾಗುತ್ತೆ ನಿಮಗೆ ಟೈಮ್ ಸೇವ್ ಆಗುತ್ತೆ. ಮತ್ತು ಬ್ಲೌಸ್ಗಳ್ನು ಅಷ್ಟೇನೆ. ಇನ್ನೊಂದು ಟಿಪ್ಸ್ ಹೇಗೆ ಇದು ಅಂತ ಅಂದರೆ, ತುಂಬ ಬೇಗ ಕೊಡಬೇಕು ಅಂದರೆ ಫಾಸ್ಟಾಗಿ ಕೊಡಬೇಕು ಅಂದಾಗ ಮಾತ್ರನೇ ನೀವೇನು ಮಾಡಿ ಒಂದು ಎರಡು ಸ್ಟಿಚ್ ಮಾಡಿಕೊಡ್ಬೋದು. ಕನ್ಫ್ಯೂಸ್ ಮಾಡ್ಕೊಬೇಡಿ. ಒಬ್ರದ್ದು ತೊಗೊಂಡ್ರೆ ಫುಲ್ ಅವ್ರದ್ದು ಆದಮೇಲೆ ಇನ್ನೊಬ್ರದ್ದು ತೆಗೆದುಕೊಳ್ಳಿ. ನಾನು ಹೇಳೋದಂಗೆ ಒಬ್ರದ್ದು ಹಿಡಿದ್ಮೇಲೆ ಅವ್ರದ್ದು ಫುಲ್ ಆದಮೇಲೆ ಅದು ಮೈಂಡ್ ಸೆಟ್ ಆಗಿರ್ತೀವಿ ಅವ್ರದ್ದು ಎಷ್ಟು. ಒಂದು ಸಲ ಮತ್ತೆ ಇನ್ನೊಂದು ಹೇಳಬೇಕು, ನಾನು ಒಂದು ಸಲ ಕಟ್ ಮಾಡ್ಕೊಂಡ್ರೆ ನಂಗೆ ಗೊತ್ತಾಗಿರುತ್ತೆ ಇದು ಎಷ್ಟು ನೆಕ್ ಐತೆ, ಎಷ್ಟು ಶೋಲ್ಡರ್, ಎಷ್ಟು ಆರ್ಮೋಲ್ ಅಂತ ಎಲ್ಲ ಮೈಂಡಲ್ಲಿರುತ್ತಲ್ಲ. ಹಂಗಾಗಿ ನಾನು ಒಬ್ರದ್ದು ತೊಗೊಂಡಾದ್ಮೇಲೆ ಅದ್ರದ್ದೇ ಅಳತೆ ಬ್ಲೌಸ್ ಏನೋ ತೊಗೊಂಡಲ್ಲೇ ಫಾಸ್ಟಾಗಿ ಕಟಿಂಗ್ ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಬ್ಲೌಸ್ ಕಟಿಂಗ್ ಮಾಡ್ಬೋದು. ನಾವು ಇವತ್ತೊಂದು ಕಟ್ ಮಾಡಿರ್ತೀವಿ, ನಾಳೆ ಒಂದು ಕಟಿಂಗ್ ಮಾಡೋಕ್ಕೆ ಹೋದಾಗ ಅದು ಅದೇ ಬೇರೆ ಅಳತೆ ತೊಗೊಂಡಿರ್ತೀವಿ. ಕೆಲವೊಂದು ಸಲ ಅದ್ರ ಅಳತೆದು ಇದ್ರ ಅಳತೆದು ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಏನು ಮಾಡ್ತೀನಿ, ನಾನು ಒಬ್ರದ್ದು ತೊಗೊಂಡ್ಮೇಲೆ ಒಬ್ರದ್ದು ಆದಮೇಲೆ ಇನ್ನೊಬ್ರದ್ದು ತೊಗೊತೀನಿ. ಅದು ನನ್ನ ಪಾಲಿಸಿ. ಸುಮಾರು ನಾನು ದಿನಕ್ಕೆ ಎರಡೇ ಬ್ಲೌಸ್ ಹೊಲಿಯೋದು, ಸ್ಟಿಚ್ ಮಾಡೋದು. ಅದೇ ಹೇಳಿದ್ನಲ್ಲ, ಫಾಲ್ ಅಂದ್ರೆ ಅಷ್ಟು ಮಾಡ್ತೀನಿ. ಯಾವಾಗ ನಿಮಗೆ ಮಾಡಬೇಕು, ಸ್ಟಿಚ್ ಮಾಡಬೇಕು ಅನ್ಸುತ್ತೆ ಅವಾಗ ಖಂಡಿತ ಕುತ್ಕೊಂಡು ಮಾಡಿ, ತೊಂದರೆ ಇಲ್ಲ. ಇಲ್ಲ ಮಾಡೋಕ್ಕಾಗಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ, ಬ್ಲೌಸ್ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹೇಳ್ಬೋದು ನಾವು, ನನ್ನ ಹತ್ರ ಈಗ ತುಂಬ ಬಟ್ಟೆ ಐತೆ, ಇಲ್ಲ ಅಂತಲ್ಲ ಹೊಲಿಯೋದಕ್ಕೆ, ಆದರೂ ನಾನು ಎರಡೇ ಯಾಕೆ ಹೊಲಿತೀನಿ ಅನ್ಕೊಬೋದು ನೀವು. ನಾನು ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿರ್ತೀನಿ ದಿನಕ್ಕೆ ಇಷ್ಟೇ ಹೊಲಿಬೇಕು ಅಂತ. ಮತ್ತು ಈ ನಾನು ಏನೇನು ಮಾಡಬೇಕು ಅನ್ನೋದನ್ನು ನಾನು ಬೆಳಗ್ಗೆನೇ ಮೈ ಮೈಂಡಲ್ಲಿ ಇಟ್ಕೊಂಡಿರ್ತೀನಿ, ಅದನ್ನು ಮಾತ್ರನೇ ಮಾಡ್ತೀನಿ. ಇವತ್ತು ಇದನ್ನು ಮಾಡಬೇಕು, ಇದನ್ನು ಕಂಪ್ಲೀಟ್ ಮಾಡಬೇಕು, ಇಷ್ಟು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅಷ್ಟನ್ನು ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ, ಯಾವ ಮೆಥಡನ್ನು ಉಪಯೋಗಿಸ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ಹೇಳಿದ್ದೀನಿ. ಈ ವಿಡಿಯೋದಿಂದ ನಿಮ್ಗೇನಾದರೂ ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಗಿದ್ರೆ ನನಗೆ ಅದೇ ಖುಷಿ ಅಂತ ಹೇಳ್ತೀನಿ. ಮುನ್ ಮುಂಚೆ ಎಲ್ಲ ದಿನಕ್ಕೆ ಹತ್ತು ಬ್ಲೌಸನ್ನು ಕಟ್ ಮಾಡ್ತಿದ್ದೆ ಫ್ರೆಂಡ್ಸ್. ಒಂದು ಸಲ ಕೂತ್ಕೊಂಡ್ಬಿಟ್ಟು ಹತ್ತು ಬ್ಲೌಸನ್ನು ಕಟ್ ಮಾಡಿದ್ರೆ ಅದಷ್ಟು ಬ್ಲೌಸ್ ಮುಗಿದ್ಮೇಲೆ ಇನ್ನೊಂದು ಸಲ ಕಟ್ ಮಾಡ್ಕೊತಿದ್ದೆ. ಈಗ ಹಂಗೆ ಮಾ ಹಂಗೆ ಮಾಡಲ್ಲ, ನಾಲ್ಕರಿಂದ ಐದು ಬ್ಲೌಸ್ಗಳನ್ನು ಕಟ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ತುಂಬ ಹಿಂದೆ ಎಲ್ಲ ಡಿಸೈನ್ಗಳೇನೂ ಇರ್ತಿರಲಿಲ್ಲ, ಕಟ್ ಮಾಡಿ ಇಟ್ಬಿಟ್ರೆ ನಾರ್ಮಲಾಗಿ ಸ್ಟಿಚ್ ಮಾಡ್ಕೊಂಡ್ ಬರೀ ರೌಂಡ್ ಇರೋದು ಇಲ್ಲ ಸ್ಕ್ವೇರ್ ಇರೋದು. ಈಗ ಹಂಗಲ್ಲ, ಡಿಸೈನ್ಗಳು ಎಲ್ಲಿರ್ತಾರೆ, ನಾನು ಮೈಂಡಲ್ಲಿ ಏನೋ ಒಂದು ಸೆಟ್ ಮಾಡ್ಕೊಂಡಿರ್ತೀನಿ ಆ ಡಿಸೈನನ್ನು, ಮರ್ತೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಒಂದು ಐದನ್ನು ಬ್ಲೌಸ್ ಕಟಿಂಗ್ ಮಾಡ್ಕೊತೀನಿ. ಆಮೇಲೆ ಐ ಐದು ಮುಗಿದ್ಮೇಲೆ ನಾನು ಬೇರೆದನ್ನು ಕಟ್ ಮಾಡ್ಕೊತೀನಿ. ನನಗೆ ಮರ್ತೋಗ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಒಂದು ಐದೈದನ್ನು ಕಟ್ ಮಾಡ್ಕೊತೀನಿ ಒಬ್ರದ್ದು ಕೊಟ್ಟಾಗ. ಇಲ್ಲಿ ಹೆಂಗೆ ಅಂದರೆ ಈ ಕಡೆ ನಮ್ಮ ಕಡೆ ಎಲ್ಲ ಮಿನಿಮಮ್ ಒಂದು ಬ್ಲೌಸ್ ರೇರ್ ಹೊಲ್ಸ್ಕೊಳ್ಳೋದು, ಮೂರು ನಾಲ್ಕು ಐದು ಏಳು ಎಂಟು ಈ ಥರ ಒಬ್ಬೊಬ್ರು ಹೊಲ್ಸ್ಕೊಳ್ಳೋದ್ರಿಂದ ನಾನು ಒಂದೊಂದು ಸಲ ಅಷ್ಟಷ್ಟನ್ನು ಕಟ್ ಮಾಡಿ ಇಟ್ಕೊತೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಾಳೆ ಅದೇ ನಾನು ಹೇಳಿದ್ನಲ್ವಾ, ಇನ್ನು ಇನ್ನೊಂದು ವರ್ಕ್ ಬ್ಲೌಸ್ ಇದೆ, ಅದನ್ನು ಸ್ಟಿಚ್ ಮಾಡಿಬಿಟ್ರೆ ನಾನು ಆ ಏನು ಒಂದು ಇಂಚು ಅಥವಾ ಒಂದು ಕಾಲು ಇಂಚ್ ಏನು ಶೋಲ್ಡರ್ ಇದೆ ಆ ಥರದ್ದು ಕಟ್ಟಿಂಗ್ ಸ್ಟಿಚಿಂಗನ್ನು ತೋರಿಸ್ತೀನಿ. ಏನಂದರೆ ಥಿಯರಿಗಿಂತ ಪ್ರಾಕ್ಟಿಕಲ್ ಮುಖ್ಯ ಅಂತ ನಾನು, ಥಿಯರಿನೂ ಬೇಕು ಇಲ್ಲ ಅಂತಲ್ಲ, ಪ್ರಾಕ್ಟಿಕಲ್ ತುಂಬಾ ಮುಖ್ಯ. ಅಂದರೆ ನಾವೇನು ಕಲ್ತಿದ್ದೀವಿ, ನಮ್ಮ ಅನುಭವಗಳು ಅನ್ನೋದನ್ನು ನಾವು ನನಗೆ ತುಂಬ ನನಗೆ ಕಲಿಸಿದ್ದೇ ಅದು. ಅಂದರೆ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಹಂಗಾಗಿ ನನಗೆ ಯಾವ ಬ್ಲೌಸನ್ನು ಎಷ್ಟು ತಗೊಂಡ್ರೆ ಕೆಡಿಸ್ತೀನಿ ಇಲ್ಲ ಅಂತಲ್ಲ, ಈಗಲೂ ಕೂಡ ಫಸ್ಟ್ ಟೈಮ್ ಟ್ರಯಲ್ ಕೊಟ್ಟಾಗ ಸ್ವಲ್ಪ ಕೆಡಿಸ್ತೀನಿ ಇಲ್ಲ ಅಂತ ನಾನು ಹೇಳೋದು. ಹಂಡ್ರೆಡ್ ಪರ್ಸೆಂಟ್ ನಾವು ಕರೆಕ್ಟಾಗಿ ಹೊಲ್ದಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಅಂದರೆ ಒಂದು ಒಂದಾದಮೇಲೆ ನಾವು ಆರಾಮಾಗಿ ಹೊಲ್ಕೊಬೋದು. ಒಂದಾಗೋ ತನಕ ನಾವು ಯಾವುದು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಆ ಒಂದು ಒಂದನ್ನು ಕೂಡ ಇಟ್ಕೊಂಡು ನೋಡಿದಾಗಲೇ ಗೊತ್ತಾಗೋದು ನಾವೇನು ತಪ್ಪು ಮಾಡಿದ್ದೀವಿ ಅಂತ. ಅದನ್ನು ಗೊತ್ತಾದಮೇಲೆ ನಾವು ಸರಿ ಮಾಡ್ಕೊಬೋದು. ಆಗ ನೋಡಲಿಲ್ಲ ಅಂದ್ರೂ ಕೂಡ ಅದು ಗೊತ್ತಾಗಲ್ಲ ನಮಗೇನು ತಪ್ಪು ಮಾಡಿದ್ದೀವಿ ನಾವು ಅಂತ. ದಯವಿಟ್ಟು ನೀವು ಹಾಕ್ಸಿ ನೋಡಿ. ನಾನು ಈಗಲೂ ಅಷ್ಟೇ ನನ್ನ ಸ್ಟೂಡೆಂಟ್ಗಳಿಗೆ ನಾನು ಏನು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೊಲ್ದಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಹಾಕ್ಕೊಂಡಿದ್ದೀರಾ ಅಂದರೆ ಹಾಕೊಂಡು ನೋಡಿದಾಗ ಅವ್ರು ಏನು ಸರಿ ಮಾಡ್ಕೊಬೇಕು ಅಂತ ನಾನು ಹೇಳ್ತೀನಿ ಅವ್ರಿಗೆ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ಅವಾಗ ಅವ್ರು ಸರಿ ಮಾಡ್ಕೊತಾರೆ ಅಷ್ಟೇ ಫ್ರೆಂಡ್ಸ್. ನೀವು ಕೂಡ ಅದೇ ಥರ ನಾನೇನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಪ್ರತಿಯೊಂದು ವಿಡಿಯೋಗಳು ನೋಡಿ, ಮತ್ತು ನಾನು ಯಾವ ರೀತಿ ಬಟ್ಟೆ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ. ಇದರಿಂದ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಎಲ್ಪ್ ಆಗಿದರೆ ತುಂಬಾ ಖುಷಿಯಾಗುತ್ತೆ. Thank you friends.